Bro, ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ತುಂಬಾ ಇಷ್ಟಪಡೋ ಹುಡುಗಿಗೆ ಮೆಸೇಜ್ ಮಾಡ್ತಾ ಇದ್ದೀರಾ. ಕಾನ್ವರ್ಸೇಷನ್ ತುಂಬಾ ಚೆನ್ನಾಗೇ ನಡೀತಾ ಇದೆ. ಆಮೇಲೆ ಡಿಸೈಡ್ ಮಾಡ್ತೀರಾ ಅವಳನ್ನ ಆಚೆ ಎಲ್ಲಾದರೂ ಮೀಟ್ ಆಗೋಕೆ ಕರೆಯೋಣ ಅಂತ. ಅದಕ್ಕೆ ಅವಳು ಒಪ್ಕೋತಾಳೆ ಕೂಡ. ಇಬ್ಬರು ಡೇಟಿಂಗ್ ಹೋಗ್ತೀರಾ ಅಂಡ್ ಎಲ್ಲ ಪರ್ಫೆಕ್ಟ್ ಆಗೇ ಇರುತ್ತೆ. ಬಟ್ ಸಡನ್ಲಿ ಅವಳು ದೂರ ಆಗೋಕೆ ಪ್ರಾರಂಭ ಮಾಡ್ತಾಳೆ. ರೀಪ್ಲೈ ಮಾಡೋದಕ್ಕೂ ಕೂಡ ಲೇಟ್ ಮಾಡ್ತಾಳೆ. ದೂರ ಆಗ್ತಿದ್ದಾಳ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಅಂಡ್ ಕೊನೆಗೆ ಅವಳು ನಿಮಗೆ ರೆಸ್ಪಾನ್ಸ್ ಮಾಡೋದನ್ನ ಕಂಪ್ಲೀಟಾಗಿ ನಿಲ್ಲಿಸ್ಬಿಡ್ತಾಳೆ. ನಿಮ್ಮ ಲೈಫಲ್ಲೂ ಈ ಥರದ್ದೇನಾದರೂ ನಡೀತಾ ಇದೆಯಾ? ನಡೆದಿದ್ರೆ ಅದು ಎಷ್ಟು ಫ್ರಸ್ಟ್ರೇಟಿಂಗ್ ಆಗಿರುತ್ತೆ ಅಲ್ವಾ? ಆಮೇಲೆ ಚಿಂತೆ ಶುರುವಾಗುತ್ತೆ, ನಾನೇನು ತಪ್ಪು ಮಾಡಿದೆ ಅಂತ. ಹಾಗಿದ್ರೆ ನಿಮಗೆ ಅಂತಾನೆ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ. ಇಲ್ಲಿ ನೀವೇನು ತಪ್ಪು ಮಾಡಿದ್ರಿ ಅನ್ನೋದು ಮುಖ್ಯ ಅಲ್ಲ, ಅವರನ್ನ ಹೇಗೆ ಅಪ್ರೋಚ್ ಆದ್ರಿ ಅನ್ನೋದು ಮುಖ್ಯ. ಸೊ ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ಅವಳನ್ನ ಚೇಸ್ ಮಾಡೋದನ್ನ ಬಿಟ್ಟು ಅದ್ರ ಬದಲಾಗಿ ಅವರನ್ನ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಪಾಡ್ಕ್ಯಾಸ್ಟ್ ಮುಗಿಯೋ ಅಷ್ಟರಲ್ಲಿ ಅವಳು ನಿಮ್ಮ ಹತ್ರ ಬರೋ ಥರ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಂಡಿರ್ತೀರ. ಸೊ ನೀವು ಅವಾಯ್ಡ್ ಮಾಡಲೇಬೇಕಾಗಿರೋ ಒಂದು ಇಂಪಾರ್ಟೆಂಟ್ ಪಾಯಿಂಟಿಂದ ಶುರು ಮಾಡೋಣ. Point 1, don't rush her. Bro, ನಿಮಗೆ ಇವತ್ತಿನವರೆಗೂ ಯಾರೂ ಹೇಳ್ದೇ ಇರೋ ಒಂದು ವಿಷಯ ಹೇಳ. ಅವರ ಫೀಲಿಂಗ್ಸ್ ಬೆಳೆಯೋದಕ್ಕೆ ಹೆಣ್ಮಕ್ಳಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂಥರ ಭೂಮಿಗೆ ಬೀಜ ಬಿತ್ತುತ್ತೀರಲ್ಲ, ಆ ರೀತಿನೇ. ಅದಕ್ಕೆ ಅತಿಯಾಗಿ ನೀರು ಹಾಯಿಸಿದ್ರೆ ಆದಷ್ಟು ಬೇಗ ಒಣಗೋಗ್ಬಿಡುತ್ತೆ. ಆದರೆ ಅದನ್ನು ಸರಿಯಾಗಿ ಪೋಷಣೆ ಮಾಡಿ ಅದು ಬೆಳೆಯೋದಕ್ಕೆ ಸ್ವಲ್ಪ ಟೈಮ್ ಕೊಟ್ಟರೆ ಸುಂದರವಾಗಿ ಅರಳುತ್ತೆ. ಹಾಗೇನೆ ನೀವು ಅವರಿಗೆ ಬಲವಂತ ಮಾಡಿದ್ರೆ, ಅವಳ ಅಟೆನ್ಷನ್ಗೋಸ್ಕರ ಆ ಥರ ಪಟ್ರೆ, ಅವರಿಗೆ ಸೆಕ್ಯೂರ್ ಫೀಲ್ ಬರೋದಕ್ಕೆ, ಆ ರಿಲೇಶನ್ಶಿಪ್ ಮೇಲೆ ಎಕ್ಸೈಟ್ಮೆಂಟ್ ಬರೋದಕ್ಕೆ ಅವರಿಗೆ ಟೈಮ್ ಯಾವಾಗ ಕೊಡ್ತೀರ? ಬಯೋಲಾಜಿಕಲ್ ಪರ್ಸ್ಪೆಕ್ಟಿವ್ ಆಗಿ ನೋಡಿದ್ರೆ ಹೆಣ್ಮಕ್ಳು ತುಂಬ ಹುಷಾರಾಗಿರ್ತಾರೆ. ಸೊ ಅವರು ಫುಲ್ಲಿ ಓಪನ್ ಅಪ್ ಆಗಬೇಕು ಅಂದರೆ ಮೊದಲು ಅವರಿಗೆ ಸೆಕ್ಯೂರ್ ಫೀಲ್ ಬರಬೇಕು, ಎಮೋಷ್ನಲಿ ಕನೆಕ್ಟ್ ಆಗಬೇಕು. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಇಷ್ಟ ಆಗಿರೋ ಯಾವುದೋ ಒಂದು ವೆಬ್ ಸೀರೀಸ್ ನೋಡ್ತಾ ಇದ್ದೀರಾ. ಅದರಲ್ಲಿ ಒಂದು ಸಸ್ಪೆನ್ಸ್ ಬಿಲ್ಡ್ ಮಾಡೋದಕ್ಕೆ, ಅದರಲ್ಲಿ ಬರೋ ಕ್ಯಾರೆಕ್ಟರ್ಗಳನ್ನು ಡೆವಲಪ್ ಮಾಡಿ ಎಮೋಷ್ನಲ್ ಇನ್ವೆಸ್ಟ್ಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೋತಾರೆ. ರಿಲೇಷನ್ಶಿಪ್ಪಲ್ಲಿ ಹೆಣ್ಮಕ್ಳು ಎಕ್ಸ್ಪೀರಿಯನ್ಸ್ ಮಾಡೋದು ಎಕ್ಸಾಕ್ಟ್ಲಿ ಹೀಗೇನೆ. ಸೊ ಒಂದು ವೇಳೆ ನೀವೇನಾದರೂ ಎಪಿಸೋಡ್ನ ಬೇಗ ನೋಡು ಬೇಗ ನೋಡು ಅಂತ ನೀವು ಅವಳಿಗೆ ಫೋರ್ಸ್ ಮಾಡಿದ್ರೆ ನೀವು ಅವಳ ಉತ್ಸಾಹ ಮತ್ತು ಕುತೂಹಲನ ಕಸ್ಕೋತೀರ. ಆದರೆ ಇಂಟ್ರೆಸ್ಟ್ ತೋರಿಸೋದು ಮತ್ತು ಅವಳಿಗೆ ಸ್ಪೇಸ್ ಕೊಡೋದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ, ಅದನ್ನು ನೆಕ್ಸ್ಟ್ ಪಾಯಿಂಟಲ್ಲಿ ಹೇಳ್ತೀನಿ. Point number 2, initiate then step back.
ಹೌದು, ಒಬ್ಬ ಹುಡುಗ ಆಗಿ ಫಸ್ಟ್ ಮೂವ್ ನಾವೇ ಮಾಡಬೇಕು. ಅಟ್ರಾಕ್ಷನ್ನ ಕ್ರಿಯೇಟ್ ಮಾಡೋ ಪಾತ್ರ ನಿಮ್ಮದೇ. ಅದು ನೇರವಾಗಾಗ್ಲಿ ಇಲ್ಲ ಮೆಸೇಜ್ ಕಳ್ಸೋದ್ರಿಂದ ಆಗಲಿ, ನೀವು ಒಂದು ಟೋನ್ ಸೆಟ್ ಮಾಡಬೇಕಾಗತ್ತೆ. ಆಮೇಲೆ ಅವಳನ್ನ ನಿಮ್ಮ ಹತ್ರ ಬರೋಕ್ ಬಿಡಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಾಫಿ ಶಾಪಲ್ಲಿ ಯಾರೋ ಒಬ್ರನ್ನ ನೋಡ್ತೀರಾ. ಅವರು ನೋಡೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಅಂಡ್ ಅಟ್ರಾಕ್ಟಿವ್ ಅಂತ ಅನ್ಸುತ್ತೆ. ಈಗ ಮಾತಾಡಿಸ್ಬೇಕು. ಹೋಗಿ ಈ ಥರ ಹೇಳ್ತೀರಾ, ಹಾಯ್, ನಿಮ್ಮನ್ನ ತುಂಬ ಹೊತ್ತಿಂದ ನೋಡ್ತಿದ್ದೀನಿ, ಲ್ಯಾಪ್ಟಾಪಲ್ಲಿ ತುಂಬ ಬ್ಯುಸಿ ಆಗಿದ್ದೀರಾ, ತುಂಬ ಫೋಕಸ್ಡ್ ಆಗಿದ್ದೀರಾ, ಏನು ಕೆಲಸ ಮಾಡೋದು ನೀವು? ಇಷ್ಟು ಮಾಡಿದ್ಮೇಲೆ ನೀವು ಕಾನ್ವರ್ಸೇಷನ್ನ ಪ್ರಾರಂಭ ಮಾಡ್ದಾಗೇನೆ ಒಂದು ವೇಳೆ ಅವಳಿಗೂ ಇಂಟ್ರೆಸ್ಟ್ ಇದ್ರೆ ನಿಮ್ಮ ಜೊತೆ ಎಂಗೇಜ್ ಆಗ್ತಾಳೆ. ನೆಕ್ಸ್ಟ್, ನಿಮ್ಮಿಬ್ಬರ ಮಧ್ಯೆ ಒಂದು ಕನೆಕ್ಷನ್ ಬಿಲ್ಡ್ ಆದ್ಮೇಲೆ ಸ್ವಲ್ಪ ಹಿಂದೆ ಸರೀರಿ. ಹಿಂದೆ ಸರಿಯೋದ್ರಿಂದ ಏನಾಗುತ್ತೆ, ಅವಳಿಗೆ ನಿಮ್ಮೇಲಿರೋ ಇಂಟ್ರೆಸ್ಟ್ ತೋರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಅಂದರೆ ಅವಳೇ ಮೊದಲು ಟೆಕ್ಸ್ಟ್ ಮಾಡೋದು, ನೀವು ನಿನ್ನೆ ಮಾತಾಡಿರೋ ಟಾಪಿಕ್ನ ಕಂಟಿನ್ಯೂ ಮಾಡೋದಕ್ಕೆ. ಯಾಕಂದರೆ ಹೆಣ್ಮಕ್ಳು ಅವ್ರದ್ದೇ ಆದ ರೀತಿಲಿ ನಿಮ್ಮನ್ನ ಅನುಸರಿಸೋದಕ್ಕೆ ಅವಕಾಶ ಕೊಡ್ತೀರಲ್ಲ, ಅದನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಅವರದನ್ನ ಇಂಡೈರೆಕ್ಟ್ಲಿ ಮಾಡಿದ್ರು ಕೂಡ. ಈಗ ನೀವು ಯೋಚನೆ ಮಾಡ್ತಿರ್ಬೋದು, ಬ್ರೋ ನಾನು ಅವಳಿಗೆ ಸ್ಪೇಸ್ ಕೊಟ್ಟು ಒಂದು ವೇಳೆ ಅವಳು ನನ್ನ ಮೇಲಿರೋ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ರೆ ಏನು ಮಾಡೋದು? ಈಗಲೇ ನೀವು ಸಮಯದ ಕಲೆನ ಅರ್ಥ ಮಾಡ್ಕೋಬೇಕಾಗತ್ತೆ. Point number 3, why slowing down works. ನಿಧಾನ ಮಾಡೋದು ಯಾಕೆ ಕೆಲಸ ಮಾಡುತ್ತೆ? ಬ್ರೋ, ತುಂಬ ಜನ ಹುಡುಗರು ಮಿಸ್ ಮಾಡೋ ಅಂಥ ಒಂದು ವಿಷಯನ ನಾನು ನಿಮ್ಗೆ ಹೇಳ್ತೀನಿ. ಸ್ಲೋವಿಂಗ್ ಡೌನ್ ಅಂದರೆ ನಾನು ತುಂಬಾನೇ ಕೂಲ್ ಪರ್ಸನ್ ಅನ್ನೋ ಥರ ಆ್ಯಕ್ಟ್ ಮಾಡೋದಕ್ಕೋಸ್ಕರ ಅಲ್ಲ, ನಿರೀಕ್ಷೆನ ಸೃಷ್ಟಿ ಮಾಡೋದಕ್ಕೋಸ್ಕರ. ಆ್ಯಂಡ್ ಮ್ಯಾಜಿಕ್ ನಡೆಯೋದು ಇಲ್ಲೇ. ಈ ಥರ ಯೋಚನೆ ಮಾಡಿ, ನಿಮ್ಮ ಫೇವ್ರೆಟ್ ಹೀರೋ ಮೂವಿನ ನೋಡಲೇಬೇಕು ಅಂತ ಆ ರಿಲೀಸ್ ಡೇಟ್ಗೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೀರಾ? ಅವರು ರಿಲೀಸ್ ಮಾಡೋ ಪ್ರತಿಯೊಂದು ಟೀಸರ್, ಅದ್ರ ಬಗ್ಗೆ ಹರಿದಾಡೋ ಪ್ರತಿಯೊಂದು ನ್ಯೂಸ್ ಒಂದು ಎಕ್ಸೈಟ್ಮೆಂಟ್ನ ಬಿಲ್ಡ್ ಮಾಡುತ್ತೆ. ಕೊನೆಗೆ ಯಾವತ್ತೋ ಒಂದಿನ ಆ ಮೂವಿ ರಿಲೀಸ್ ಆಗೇ ಬಿಡ್ತು. ಆಗ ನೀವೇನ್ ಮಾಡ್ತೀರಾ? ಫಸ್ಟು ಶೋಗೆ ಹೋಗಿ ನೋಡ್ತೀರಾ. ಸೊ ನಿಮ್ಮ ಇಂಟರಾಕ್ಷನ್ಸ್ಗೂ ಕೂಡ ಇದೇ ಸ್ಟ್ರಾಟಜಿನ ಅಪ್ಲೈ ಮಾಡಿ. ಟೈಮ್ ತಗೊಳ್ಳಿ. ಅವಳಿಗೆ ಮೆಸೇಜ್ ಮಾಡೋದಕ್ಕೂ ಮುಂಚೆ 1 ಅಥವಾ 2 ದಿನ ವೆಯ್ಟ್ ಮಾಡಿ. ಮತ್ತೆ ಹೊರಗಡೆ ಮೀಟ್ ಆಗೋಣ ಅಂತ ಕೇಳೋದನ್ನ ನಿಲ್ಸೋದ್ರಿಂದ ನೀವು ಅವಳ ಮನ್ಸಲ್ಲಿರೋ ಅದ್ಭುತ ಕ್ಷಣಗಳನ್ನ ರೀಪ್ಲೈ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡ್ತೀರ. ಅವಳು ಲಾಸ್ಟ್ ಟೈಮಲ್ಲಿ ನಿಮ್ಮ ಜೊತೆ ಕಳೆದಿರೋ ಕ್ಷಣಗಳನ್ನ, ನೀವು ಅವಳನ್ನ ನಗ್ಸಿದ್ದ ರೀತಿ, ನೀವು ಕ್ರಿಯೇಟ್ ಮಾಡಿದ್ದ ವೈಬ್ನ ಅಂಡ್ ಆ ರಿಫ್ಲೆಕ್ಷನ್ ಅಲ್ಲೇ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಬೆಳೆಯೋದಕ್ಕೆ ಪ್ರಾರಂಭ ಆಗೋದು. ಫಾರ್ ಎಕ್ಸಾಂಪಲ್, ನೀವು ಹೈಸ್ಕೂಲಲ್ಲಿದ್ದಾಗ ಲವ್ವಲ್ಲಿ ಬಿದ್ದಿದ್ರಲ್ವಾ? ಆ ಸಮಯಕ್ಕೆ ಹೋಗಿ ಅವ್ರಿಗೆ ಒಂದೇ ಒಂದು ಮೆಸೇಜ್ ಕಳಿಸಿ ಆ ಕಡೆಯಿಂದ ಏನು ಉತ್ತರ ಬರುತ್ತೋ ಅಂತ ಕಾಯ್ತಾ ಇದ್ರಿ ಅಲ್ವಾ? ಆ ನಿರೀಕ್ಷೆನೆ ನಿಮ್ಮ ಹಾರ್ಟ್ ಬೀಟ್ನ ಜಾಸ್ತಿ ಮಾಡಿತ್ತು ಅಲ್ವಾ? ಇದು ಕೂಡ ಹಾಗೇನೆ. ನೀವು ಲೇಟ್ ಮಾಡಿದಾಗ ಅವಳಲ್ಲಿ ಹುಟ್ಟೋ ಭಾವನೆನೂ ಅದೇ.
ಆದರೆ ಲೇಟ್ ಮಾಡೋದು ಅಂದರೆ ಏನೂ ಮಾಡದೆ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಅಂತಲ್ಲ. ನೀವು ಏನಾದರೂ ಒಂದನ್ನು ಬಿಲ್ಡ್ ಮಾಡಬೇಕು, ಸಮಥಿಂಗ್ ಬಿಗ್ಗರ್, ಏನಾದರೂ ಆಗಿರ್ಬೋದು. ನಿಮ್ಮ ಹತ್ರ ಒಂದು ಎಕ್ಸೈಟಿಂಗ್ life ಇದೆ ಅನ್ನೋದನ್ನು ತೋರಿಸೋ ಅಂಥದ್ದು. ಅಂಡ್ ಟ್ರಸ್ಟ್ ಮೀ, ವಿಷಯ ಇಂಟ್ರೆಸ್ಟಿಂಗ್ ಆಗೋದು ಇಲ್ಲಿಂದನೇ. ಅದನ್ನು ನೆಕ್ಸ್ಟ್ ಪಾಯಿಂಟಲ್ಲಿ ಮಾತಾಡೋಣ. Point number 4, build your life, stay on mission. ಹುಡುಗರಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸೋ ಒಂದು ಲಕ್ಷಣ ಏನು ಗೊತ್ತಾ? ಫೋಕಸ್. ಯಾರು ತಮ್ಮ ಗುರಿಗಳ ಬಗ್ಗೆ ಕ್ಲಿಯರ್ ಆಗಿರ್ತಾರೋ, ಅವರ ಗೋಲ್ಸ್ ಹಿಂದೆ ಬಿದ್ದಿರ್ತಾರೋ ಅಂಥವರಿಗೆ ತುಂಬ ಬೇಗನೆ ಆಕರ್ಷಿತರಾಗ್ತಾರೆ. ಯಾಕೆ? ಯಾಕಂದ್ರೆ ಅದು ನಿಮ್ಮ ಕಾನ್ಫಿಡೆನ್ಸ್ನ ತೋರಿಸುತ್ತೆ, ನಿಮ್ಮದೇ ಆದ ಸ್ವಂತ ಜೀವನ ನಡೆಸೋದಕ್ಕೆ ಸಮರ್ಥರಾಗಿದ್ದೀರಾ ಅನ್ನೋದನ್ನು ಕೂಡ. ಡೇವಿಡ್ ಡೀಡರ್ ಬರ್ದಿರೋ The Way of the Superior Man ಅನ್ನೋ ಪುಸ್ತಕದಲ್ಲಿ ಹೇಳಿದ್ದಾರೆ, ಒಬ್ಬ ಮ್ಯಾನ್ ಅವನ ರಿಲೇಶನ್ಶಿಪ್ಗಿಂತ ಅವನ ಉದ್ದೇಶಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ. ಅಂಡ್ ಒಬ್ಬ ವುಮೆನ್ ನಿಮ್ಮೊಬ್ಬರ ಮೇಲೆ ಮಾತ್ರ ಫೋಕಸ್ ಮಾಡಲ್ಲ, ಈಗಾಗಲೇ ಸಕ್ಸಸ್ ಹಿಂದೆ ಬಿದ್ದಿರೋ, ಎಕ್ಸೈಟಿಂಗ್ ಜರ್ನಿ ಮಾಡ್ತಿರೋ ವ್ಯಕ್ತಿ ಜೊತೆಲಿ ಜಾಯಿನ್ ಆಗೋಕೆ ಇಷ್ಟಪಡ್ತಾಳೆ. ಹಾಗಿದ್ರೆ ವಾಟ್ಸ್ your mission? ನಿಮ್ಮ ಕರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋದಾ, ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾ, ಇಲ್ಲ ನಿಮ್ಮ ಹವ್ಯಾಸಗಳಲ್ಲಿ ಎಕ್ಸ್ಪರ್ಟ್ ಆಗೋದಾ? ಅದೇನೇ ಆಗಿರಲಿ, ನಿಮ್ಮ ಎನರ್ಜಿನ ಅದ್ರ ಮೇಲೆ ಸುರೀರಿ. ಯಾವಾಗ ನೀವು ನಿಮ್ಮ life ನ ಬಿಲ್ಡ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ತಿರೋ, ಆಗ naturally you become less available, and ಆ ಸ್ಕೇರ್ಸಿಟಿನೇ ನಿಮಗೆ ವ್ಯಾಲ್ಯೂ ತಂದ್ಕೊಡುತ್ತೆ. ಪ್ಲಸ್ ಯಾವಾಗ ನೀವು ನಿಮ್ಮ ಗೋಲ್ಸ್ ಮೇಲೆ ಫೋಕಸ್ ಮಾಡ್ತೀರೋ, ಆ ಫೋಕಸ್ಸೇ ನಿಮ್ಮನ್ನ ಯಾರೂ ಕೂಡ ಎದುರಿಸೋಕಾಗದೇ ಇರೋ ಅಂಥ ವ್ಯಕ್ತಿಯನ್ನಾಗಿ ಮಾಡುತ್ತೆ. Let me explain. Point number 5, the power of masculine energy. All right, ಈಗ ಒಬ್ಬ ಮ್ಯಾನ್ಗೂ ಒಬ್ಬ ಬಾಯ್ಗೂ ನಡುವೆ ಇರೋ ವ್ಯತ್ಯಾಸದ ಬಗ್ಗೆ ಮಾತಾಡೋಣ. ಮಸ್ಕ್ಯುಲಿನ್ ಎನರ್ಜಿ ಅಂದರೆ ಗಂಡಸ್ತನ ತೋರ್ಸೋದಾಗ್ಲಿ, ಟಫ್ ಗಾಯ್ ಥರ ಆ್ಯಕ್ಟಿಂಗ್ ಮಾಡೋದ್ರ ಬಗ್ಗೆ ಅಲ್ಲ. ಮಸ್ಕ್ಯುಲಿನ್ ಎನರ್ಜಿ ಅಂದರೆ ಕಾನ್ಫಿಡೆನ್ಸ್, ಡೈರೆಕ್ಷನ್, ಡಿಸಿಸಿವ್ನೆಸ್. ನೀವು ಯಾರು, ನಿಮ್ಗೇನು ಬೇಕು ಅನ್ನೋದನ್ನು ತಿಳ್ಕೊಳ್ಳೋದು, ತಿಳ್ಕೊಂಡು ಹಿಂದೆ ಮುಂದೆ ನೋಡದೆ ಮುನ್ನುಗ್ಗೋದು. ನೀವು ನಿಮ್ಮೊಳಗೇನೆ ಸೆಕ್ಯೂರ್ ಆಗಿದ್ದಾಗ, ನಿಮ್ಮ ಮಿಷನ್ಗೆ ನೀವು ಲಾಕ್ ಆದಾಗ, you project a vibe and that's magnetic. ನೀವು ಬಾಯಿಂದ ಒಂದು ಪದನೂ ಆಡದೆ ಹೇಳ್ತಿದ್ದೀರಾ, ನನ್ನ ಕಂಪ್ಲೀಟ್ ಮಾಡೋಕೆ ನಾನು ಯಾರನ್ನೂ ಹುಡುಕ್ತಾ ಇಲ್ಲ ಅಂಡ್ I'm already completed ಅಂತ. And that's irresistible. ಅದು ತೋರಿಸುತ್ತೆ you are a man with purpose ಅನ್ನೋದನ್ನು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಜೇಮ್ಸ್ ಬಾಂಡ್ ಗೊತ್ತಲ್ಲ ನಿಮಗೆ? ಆ ವ್ಯಕ್ತಿ ಯಾರ ಹಿಂದೆನೂ ಓಡ್ತಿರ್ಲಿಲ್ಲ. ಅವನು ತುಂಬ ಶಾಂತವಾಗಿರ್ತಾನೆ, ಸಂಯಮದಿಂದ ಇರ್ತಾನೆ ಅಂಡ್ ಅವನಿಗೇನು ಬೇಕು ಅನ್ನೋದ್ರ ಮೇಲೆ ಲೇಸರ್ ಫೋಕಸ್ಡ್ ಆಗಿರ್ತಾನೆ. ಅಂಡ್ ಖಂಡಿತ ಜನ ಅವನ ಕಡೆ ಆಕರ್ಷಿತರಾಗ್ತಾರೆ. ಆದ್ರೆ ಅದು ಅವನ ಗುರಿ ಅಲ್ಲ, ಅದು ಅವನ ಉದ್ದೇಶಗಳ ಜೊತೆ ಬದುಕ್ತಾನೆ. ನೀವು ಕೂಡ ಅದೇ ಎನರ್ಜಿಯಿಂದ ಮುಂದೆ ಸಾಗಬೇಕಾಗತ್ತೆ, ಯಾವುದೇ ಟ್ರಿಕ್ಕಿಂದ ಅಲ್ಲ, ಗೇಮ್ ಆಡೋದ್ರಿಂದ ಅಲ್ಲ. ಸೊ ನೀವು ನಿಮ್ಮ ಮೇಲೆ ಫೋಕಸ್ ಮಾಡೋಕೆ ಶುರು ಮಾಡಿದಾಗ ನಿಮಗೆ ಗೊತ್ತಾಗ್ದೇನೆ ಒಂದು ಪವರ್ಫುಲ್ ಸೈಕಾಲಜಿ ಪ್ರಿನ್ಸಿಪಲ್ನ ಟ್ರಿಗರ್ ಮಾಡ್ತೀರಾ. ಅಂಡ್ ಅದ್ರ ಬಗ್ಗೆ ನೆಕ್ಸ್ಟ್ ಪಾಯಿಂಟಲ್ಲಿ ಹೇಳ್ತೀನಿ, ಕೇಳಿ. Point number 6, the art of no contact and attraction. ನಿಮ್ಮ life ಜೊತೆ ಬ್ಯುಸಿಯಾಗಿದ್ದಾಗ ನೀವು ನ್ಯಾಚುರಲಿ ನೋ ಕಾಂಟ್ಯಾಕ್ಟ್ ರೂಲ್ನ ಜಾರಿಗೆ ತರ್ತೀರ. ಇದು ಅವಳನ್ನ ಇಗ್ನೋರ್ ಮಾಡೋದ್ರ ಬಗ್ಗೆ ಅಲ್ಲ, ಅವಳು ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋ ರೀತಿ ಮಾಡೋದ್ರ ಬಗ್ಗೆ. ಲಾಸ್ಟ್ ಟೈಮ್ ಯಾರಾದರೂ ನಿಮಗೆ ಟೆಕ್ಸ್ಟ್ ಮಾಡೋದನ್ನ ನಿಲ್ಸಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಿ. ಅವಳು ಮೆಸೇಜ್ ಮಾಡೋದನ್ನ ಸ್ಟಾಪ್ ಮಾಡೋದಕ್ಕೆ ಕಾರಣ ಏನು ಅಂತ ಚಿಂತೆ ಮಾಡಿದ್ದೀರಾ ತಾನೆ? ಎಕ್ಸಾಕ್ಟ್ಲಿ ಅವಳಿಗೂ ಕೂಡ ಹೀಗೆ ಫೀಲ್ ಆಗುತ್ತೆ ನೀವು ಅವೈಲಬಲ್ ಇಲ್ಲದೆ ಇದ್ದಾಗ. ಎಸ್ಪೆಷಲಿ ಹೆಣ್ಮಕ್ಳು ನಿಗೂಢತೆಗೆ ಆಕರ್ಷಿತರಾಗ್ತಾರೆ. ಸೊ ನೀವು ಅವಳಿಗೆ ಒಂದು ಸ್ಪೇಸ್ ಕೊಟ್ಟಾಗ ಅವಳಿಗೆ ನಿಮ್ಮ ಬಗ್ಗೆ ಚಿಂತೆ ಶುರುವಾಗುತ್ತೆ, ನೀವು ಯಾರ ಜೊತೆ ಇದ್ದೀರೋ, ಏನು ಮಾಡ್ತಿದ್ದೀರೋ ಅಂತ. ಆದರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಅವಳು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ನಿಮ್ಮ ಆಪ್ಷನ್ಸ್ ಓಪನ್ ಆಗಿರೋ ರೀತಿ ನೋಡ್ಕೊಳ್ಳಿ. Point number 7, keep your options open. Dating ಅಂದರೆ ಯಾರೋ ಒಬ್ಬ ವ್ಯಕ್ತಿಲಿ ಬಂಧಿ ಆಗೋದಲ್ಲ. ನಿಮಗೆ ಆಪ್ಷನ್ಸ್ ಇದ್ದಾಗ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ನ್ಯಾಚುರಲ್ ಆಗಿ ಕಾಣಿಸುತ್ತೆ ಅಂಡ್ ಹತಾಶರಾಗಿ ಕಾಣಿಸೋದನ್ನ ತಪ್ಪಿಸ್ತೀರ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಜಾಬ್ ಇಂಟರ್ವ್ಯೂಗೆ ಹೋಗಿದ್ದೀರಾ ಅಂತ ಇಟ್ಕೊಳ್ಳಿ. ಅಲ್ಲಿ ನಿಮಗೆ ಒಂದಷ್ಟು ಆಫರ್ಸ್ ನಿಮ್ಮ ಮುಂದೆ ಸಾಲುಗಟ್ಟಿ ನಿಂತಿದ್ರೆ ನೀವು ರಿಲ್ಯಾಕ್ಸ್ಡ್ ಆಗಿರ್ತೀರ ಅಂಡ್ ನಿಮ್ಮ ಮಾತುಕತೆಯಲ್ಲಿ ಕಾನ್ಫಿಡೆನ್ಸ್ ಇರುತ್ತೆ. ಡೇಟಿಂಗಲ್ಲೂ ಕೂಡ ಇದೇ ಅಪ್ಲೈ ಆಗುತ್ತೆ. ಯಾವಾಗ ನೀವು ಒಬ್ಬಳ ಮೇಲೆ ಫಿಕ್ಸ್ ಆಗಿರಲ್ವೋ ತುಂಬ ರಿಲ್ಯಾಕ್ಸ್ಡ್ ಆಗಿರ್ತೀರ ಅಂಡ್ ಅದೇನೆ ನಂಬೋಕಾಗದೇ ಇರೋಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಈಗ ನೀವೇ ನೋಡ್ತಿದ್ದೀರಾ ಎಲ್ಲ ಪಾಯಿಂಟ್ಸ್ ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿದಾವೆ ಅಂತ. ಯಾವಾಗ ನೀವು ಆತುರ ಪಡದೇ ಇರ್ತೀರೋ ಆಗ life ಮೇಲೆ ಫೋಕಸ್ಡ್ ಆಗಿರ್ತೀರ. ಅಂಡ್ ಯಾವಾಗ ಅವಳು ನಿಮ್ಮ life ಗೆ ಬರೋದಕ್ಕೆ ಒಂದು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಡ್ತೀರೋ ಆಗ ಎಲ್ಲ ಬದಲಾಗುತ್ತೆ. ಯಾವ ಒಬ್ಬ ವ್ಯಕ್ತಿ ಅವನು ಬೆಲೆ ತಿಳ್ಕೊಂಡಿರ್ತಾನೋ, ಡೈರೆಕ್ಷನ್ಸ್ ಇಟ್ಕೊಂಡಿರ್ತಾನೋ, ಯಾರ ವ್ಯಾಲಿಡೇಷನ್ಗೋಸ್ಕರನೂ ಕಾಯ್ದೇ ಇರ್ತಾನೋ ಅಂಥವ್ರನ್ನ ಹೆಣ್ಮಕ್ಳು ತುಂಬ ಇಷ್ಟಪಡ್ತಾರೆ. ಇಂಥ ಎನರ್ಜಿನೇ ನೀವು ತರಬೇಕಾಗಿರೋದು. ಕೇವಲ ರಿಲೇಷನ್ಶಿಪ್ಪಲ್ಲಿ ಮಾತ್ರ ಅಲ್ಲ, ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ಕೂಡ. ಫೈನಲಿ ಇದು ನಿಮಗೆ ಕ್ಲಿಕ್ ಆಗಿದ್ರೆ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇದಾದ್ಮೇಲೆ ನೀವು ಡಿಫ್ರೆಂಟ್ ಆಗಿ ಏನು ಮಾಡೋಕೆ ಹೊರಟಿದ್ದೀರ? ಒಂದು ವಿಷಯ ನೆನ್ಪಿಟ್ಕೊಳ್ಳಿ bro, confidence is magnetic. So ತಲೆ ಎತ್ತಿ ನಿಮ್ಮ ಹಾದಿಲ್ಲಿ ನೀವು ನಡೀರಿ. ಟ್ರಸ್ಟ್ ಮೀ ಬ್ರೋ, ಅವಳದನ್ನು ನೋಟಿಸ್ ಮಾಡೇ ಮಾಡ್ತಾಳೆ.